Hi hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡೋದು ಇರೋದು ರೂಮಿಂದ. ಇವಾಗ ಹೋಗ್ತಾ ಇದ್ದೀನಿ zomato delivery boy ಕೆಲಸಕ್ಕೆ. ಇವಾಗ ಎಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ನನ್ನ ಒಂದು ಬ್ಯಾಗು ಕೂಡ ರೆಡಿ ಇದೆ ನೋಡಿ. ಇದೇನಪ್ಪ ಈ ಬ್ಯಾಗಲ್ಲಿ zomato delivery boy work ಮಾಡ್ತಾ ಇದೀಯ ಅಂತ ಕೇಳಬೇಡಿ. ಇದು ಬಂದ್ಬಿಟ್ಟು ಪವರ್ ಬ್ಯಾಂಕು, ಚಾರ್ಜರು ಮತ್ತು ನನ್ನ ಟೀ ಶರ್ಟ್ಸು ಇರುತ್ತಲ್ಲ, ವಾಟರ್ ಬಾಟಲ್, ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ zomato ಡೆಲಿವರಿ ಬ್ಯಾಗ್ ಬಂದ್ಬಿಟ್ಟು ಗಾಡಿಗೆ ಅಟ್ಯಾಚ್ ಮಾಡಿದ್ದೀನಿ. ಅದನ್ನು ನೀವು ಡೈಲಿ ನೋಡ್ತಾನೆ ಇರ್ತೀರಾ, ಅದನ್ನು ಏನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ, ಏನಾಗಿರುತ್ತೆ, ಏನೆಲ್ಲ ಕತೆ ಅಂತ ಹೇಳ್ಬಿಟ್ಟು ಡೀಟೇಲ್ಡ್ ತೋರಿಸ್ತೀನಿ ಗುರು. ಇವತ್ತಿನ ಒಂದು ವಿಡಿಯೋದಲ್ಲಿ ಒಬ್ಬ zomato delivery boy ಆಗಿ ಏನೆಲ್ಲ ಕಷ್ಟ ಇರುತ್ತೆ, ಏನೆಲ್ಲ ಪ್ರಾಬ್ಲಮ್ಸ್ನ ಎದುರಿಸ್ಬೇಕಾಗುತ್ತೆ, ಯಾವ ರೀತಿ zomato ಡೆಲಿವರಿ ಬಾಯ್ಗೆ ಕಾಯಿಸ್ತಾರೆ ರೆಸ್ಟೋರೆಂಟ್ಗಳಲ್ಲಿ, ಮತ್ತು ಯಾವ ರೀತಿ ಅಪಾರ್ಟ್ಮೆಂಟ್ಗಳಲ್ಲಿ ಟ್ರೀಟ್ ಮಾಡ್ತಾರೆ, ಮತ್ತು ರೋಡ್ ಸೈಡ್ ಹೋಗ್ಬೇಕಾದ್ರೆ zomato delivery boy ಅವನೇನಾದರೂ ರೋಡಲ್ಲಿ ಹೋಗ್ಬೇಕಾದ್ರೆ ಅವನನ್ನು ನೋಡೋ ರೀತಿ ಯಾವ ರೀತಿ ಇರುತ್ತೆ, ಇದನ್ನೆಲ್ಲ ತೋರಿಸ್ತೀನಿ. ಇದು
ಇಷ್ಟೊತ್ತು ಕಂಟಿನ್ಯೂಸ್ ಆಗಿ ಆರ್ಡರ್ಗಳನ್ನು ಕೊಟ್ಟಿದ್ದ, ಅದನ್ನು ಮಾಡೋ ಅಷ್ಟೊತ್ತಿಗೆ ಇವಾಗ ಟೈಮ್ ಬಂದ್ಬಿಟ್ಟು 3 ಗಂಟೆ. ಇವಾಗ ಮತ್ತೊಂದು ಆರ್ಡ್ರನ್ನ ಕೊಟ್ಟಿದ್ದಾನೆ, ಪಿಕ್ ಮಾಡೋದಕ್ಕೆ ಬಂದಿದ್ದೀನಿ. ಇದನ್ನು ಪಿಕ್ ಮಾಡಿ ಮತ್ತು ಡ್ರಾಪ್ ಮಾಡಿ ನೋಡೋಣ ಮತ್ತೆ ಇನ್ನೂ ಎಷ್ಟು ಆರ್ಡರ್ಗಳು ಬರ್ಬೋದು ಅಂತ ಹೇಳ್ಬಿಟ್ಟು.
ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಡೈರೆಕ್ಟಾಗಿ ನಾನು ನಿಮಗೆ ಆರ್ಡರ್ ಬೀಳೋ ಸಮಯದಲ್ಲಿ ಸಿಗ್ತೀನಿ. ಸೊ ಗೈಸ್, ಇಷ್ಟೊತ್ತು ನಾನು ಮನೆಗೆ ಬಂದಿದ್ದೆ, ರೆಸ್ಟ್ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಅದನ್ನೆಲ್ಲ ವಾಶ್ ಮಾಡಿ ಇವಾಗ ಮತ್ತೆ ರಿಟರ್ನ್ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನಾನು 12 ಗಂಟೆಯಿಂದ 5 ಗಂಟೆವರೆಗೂ ಡ್ಯೂಟಿ ಮಾಡೋಕ್ಕಾಗಲಿಲ್ಲ, 12ರಿಂದ 3 ಗಂಟೆವರೆಗೂ ಮಾಡಿದೆ. ಏನಕ್ಕಾಗಲಿಲ್ಲ ಅಂತಂದರೆ ಅದು ಬಂದ್ಬಿಟ್ಟು ಕ್ಯಾಶ್ ಡೆಲಿವರೀಸು ಜಾಸ್ತಿ ಆಗ್ತಾನೆ ಆಗ್ತಾನೆ ಇತ್ತು. ಅದು ಕ್ಯಾಶ್ನ ಡೆಪಾಸಿಟ್ ಮಾಡಿಲ್ಲ ಅಂದರೆ ಇನ್ ಕೇಸು ಅದು ಆನ್ಲೈನ್ಗೆ ಬರೋದಿಲ್ಲ. ಹೀಗಾಗಿ ನಾನು ಡೆಪಾಸಿಟ್ ಮಾಡೋದಕ್ಕಿಂತ ಬಂದ್ ಮಾಡಿಕೊಂಡು ಹೋಗಿ ಕ್ಯಾಶ್ನ ಡೆಪಾಸಿಟ್ ಮಾಡಿ ಮತ್ತೆ zomato ಡೆಲಿವರಿ ಆ್ಯಪಲ್ಲಿ ಅದನ್ನು ಡೆಪಾಸಿಟ್ ಮಾಡಬೇಕಿತ್ತು. ಅದನ್ನೆಲ್ಲ ಮಾಡಿಕೊಂಡು ರಿಟರ್ನ್ ಮನೆಗೆ ಬಂದು 7 ಗಂಟೆ ಇವಾಗ ಹೋಗ್ತಾ ಇದ್ದೀನಿ. 6:40 ಆಗಿದೆ. ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀನಿ. 7 ಗಂಟೆಗೆ ನನ್ನ ಒಂದು ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಮತ್ತು 7 ಗಂಟೆಯಿಂದ 11 ಗಂಟೆವರೆಗೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಮಧ್ಯಾಹ್ನ 3-4 ಅವರು ಹೋಯ್ತಲ್ಲ, ಅದನ್ನು ಕವರ್ ಮಾಡೋದಕ್ಕೆ 1 ಅವರ್ ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. 10 ಗಂಟೆ, 9 ಗಂಟೆ, 10 ಗಂಟೆ ನಾರ್ಮಲಾಗಿ ಯಾವಾಗಲೂ ಮಾಡೋದು. ಈ 1 ಅವರ್ನ ಎಕ್ಸ್ಟ್ರಾ ಮಾಡ್ತಾ ಇರೋ ಉದ್ದೇಶ ಮಧ್ಯಾಹ್ನ ಅದು ಸ್ಕಿಪ್ ಆಗಿರೋ ಕಾರಣಕ್ಕೆ. ಇವಾಗ ಹೋಗ್ತಾ ಇದ್ದೀನಿ ಮನೆಯಿಂದ. ನೋಡೋಣ 7 ಗಂಟೆಯಿಂದ 11 ಗಂಟೆ 4 ಅವರಲ್ಲಿ ಎಷ್ಟು ಅರ್ನಿಂಗ್ ಮಾಡ್ಬೋದು. ಮತ್ತು ನಾನು 7 ಗಂಟೆವರೆಗೂ ಎಷ್ಟು ಅರ್ನ್ ಮಾಡಿದೆ, 12 ಗಂಟೆ ಹೋಗಿದ್ನಲ್ಲ, 12ರಿಂದ 3 ಮಾಡಿದಾಗ ಆ ಟೈಮಲ್ಲಿ ಎಷ್ಟು ಅರ್ನಿಂಗ್ ಮಾಡಿದೆ, ಇದೆಲ್ಲವನ್ನು ತೋರಿಸ್ತೀನಿ. ಮತ್ತು ನಾನು ನಿಮಗೆ ವಿಡಿಯೋದ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ರೆಸ್ಟೋರೆಂಟ್ನಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತಾರೆ zomato delivery boy ಅಂತ ಹೇಳ್ಬಿಟ್ಟು. ಅದನ್ನು ಕೂಡ ಸಾಧ್ಯ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಲಾಗ್ಗಳಲ್ಲಿ ಬರುವಂತಹ ಒಂದಷ್ಟು ಲಾಗ್ಗಳಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಾಗಿರಲಿ ರೆಸ್ಟೋರೆಂಟ್ಗಳಲ್ಲಾಗಿರಲಿ ಹೇಗೆ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಯಾವ ರೀತಿ zomato ಡೆಲಿವರಿ ಬಾಯ್ನ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. Let's go ನಾವು. ಸೊ ಗೈಸ್, ಇವಾಗ ನಾನು ಒಂದು ಆರ್ಡ್ರನ್ನ ಡ್ರಾಪ್ ಮಾಡೋಕೆ ಬಂದಿದ್ದೆ. ಇದು ಬಂದ್ಬಿಟ್ಟು ಸಹಕಾರ ನಗರಲ್ಲೇ ಬಿದ್ದಿತ್ತು ಆರ್ಡ್ರು. ಎಲ್ಲಿಂದ ಅಂತ ಕೇಳಿದ್ರೆ ಜಕ್ಕೂರ್ ಲೇಔಟಿಂದ ಇಲ್ಲಿಗೆ ಡ್ರಾಪ್ ಮಾಡಿದ್ದೀನಿ. ಇವಾಗ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಸೊ ಗೈಸ್, ಇವಾಗ ನಾನು SNN ಅಂತ ಹೇಳ್ಬಿಟ್ಟು ಒಂದು ಅಪಾರ್ಟ್ಮೆಂಟು, ಆ ಅಪಾರ್ಟ್ಮೆಂಟಲ್ಲಿ ಆರ್ಡ್ರನ್ನ ಕೊಡೋದಕ್ಕೆ ಬಂದಿದ್ದೆ. ನೋಡಿ ಗುರು, ಇಲ್ಲಿ ಮಿರರ್ ಎಷ್ಟು ಕ್ಲೀನ್ ಆಗಿದೆ. ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ. ಈಗಾಗಲೇ 5 ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. 7 ಗಂಟೆ ಬಂದಿದ್ದಲ್ಲ, 7ರಿಂದ 9 ಗಂಟೆ 14 ನಿಮಿಷ ಆಗಿದೆ. ಇಲ್ಲಿವರೆಗೂ 5 ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ 5ನೇ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಹೋಗ್ತಾ ಇರೋದು. ನೋಡೋಣ ಮತ್ತೆ ಯಾವುದಾದ್ರೂ ಆರ್ಡ್ರ್ ಬೀಳುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. RT ನಗರಲ್ಲಿ ಗುರು ನಾನಿರೋದು. 5ನೇ ಆರ್ಡ್ರ್ ಡ್ರಾಪ್ ಮಾಡಿದ್ದು RT ನಗರ್ಗೆ. ಎಲ್ಲಿಂದ? ಕೊಡಿಗೆಹಳ್ಳಿಯಿಂದ. ಬನ್ನಿ ನೋಡೋಣ ಇನ್ನೊಂದು ಆರ್ಡ್ರ್ ಬೀಳುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು.